ನಮಸ್ಕಾರ ವೀಕ್ಷಕರೇ, ನಾನು ನಂದೀಶ್ ಭದ್ರಾವತಿ. ಇನ್ನು ಶಿವಪತ್ತಿನ ಸಹಕಾರ ಸಂಘದ ನೌಕರ ಕುಮಾರ್ ಮನೆಯಲ್ಲಿ ಕಳ್ಳತನ, ಶೋಧ ಕಾರ್ಯಕ್ಕೆ ಸಜ್ಜಾದ ಪೊಲೀಸ್. ಹೌದು, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಹನುಮಂತ ನಗರದಲ್ಲಿ ದೊಡ್ಡ ಮಟ್ಟದ ಮನೆ ಕಳ್ಳತನ ನಡೆದಿದ್ದು ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ. ಒಂದೇ ಮನೆಯಲ್ಲಿ ಸುಮಾರು 56 ಲಕ್ಷ ರೂಪಾಯಿ ಮೌಲ್ಯದ ಆಭರಣ ನಗದು ದೋಚಿಕೊಂಡು ಹೋಗಿದ್ದು ಕಳ್ಳರ ಕೈಚಳಕ ಸಾರ್ವಜನಿಕರ ನೆಮ್ಮದಿ ಕೆಡಿಸಿದೆ. ಇನ್ನು ಭದ್ರಾವತಿ ಪಟ್ಟಣದ ಹನುಮಂತನಗರ ಏರಿಯಾದಲ್ಲಿ ಶಾಂತಲಾ ಕುಮಾರ್ ಎನ್ನುವವರ ಮನೆಗೆ ಬುಧವಾರ ರಾತ್ರಿ ತಡಕಳ್ಳರು ಕನ್ನ ಹಾಕಿದ್ದರು. ಒಂದೇ ರಾತ್ರಿಯಲ್ಲಿ ಮನೆಯನ್ನು ಗುಡಿಸಿ ಗುಂಡಾಂತರ ಮಾಡಿದ್ದು ಆಭರಣ ಕಳೆದುಕೊಂಡ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಿದೆ. ಇನ್ನು ಮನೆಯ ಮಾಲೀಕ ಶಿವಪತ್ತಿನ ಸಹಕಾರ ಸಂಘದಲ್ಲಿ ಕೆಲಸ ಮಾಡುತ್ತಿರುವ ನೌಕರ ಕುಮಾರ್ ಹಾಗೂ ಪತ್ನಿ ಶಾಂತಲಾ ಕುಮಾರ್ ಅವರು ಬುಧವಾರ ಸಂಜೆ 4 ಗಂಟೆಗೆ ಬೇರೆ ಕಡೆ ಹೋಗಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಂಥ ಕಳ್ಳರು ಅಂದು ಮಧ್ಯರಾತ್ರಿ ಮನೆಯ ಬಾಗಿಲು ಮುರಿದು ಮನೆಯನ್ನು ಸಂಪೂರ್ಣವಾಗಿ ದೋಚಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವಿವಿಧ ಚಿನ್ನದ ಆಭರಣಗಳ, ಬೆಳ್ಳಿಯ ಮೂರ್ತಿಗಳು ಹಾಗೂ ನಗದು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಮಾರನೇ ದಿನ ಮನೆಗೆ ಬಂದಂತಹ ಶಾಂತಲಾ ಕುಮಾರ್ ಮನೆಯಲ್ಲಿ ಕಳ್ಳತನ ನಡೆದ ಘಟನೆಗೆ ಆತಂಕಕ್ಕೆ ಒಳಗಾಗಿದ್ದು ಹಳೆನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇನ್ನು ಶಾಂತಲಾ ಕುಮಾರ್ ಅವರು ಖರೀದಿ ಮಾಡಿದ್ದ ಚಿನ್ನದ ಆಭರಣಗಳಾದಂತಹ 3.5 ಲಕ್ಷ ರೂಪಾಯಿ ಮೌಲ್ಯದ 35 ತೊಲೆ ಲಾಂಗ್ ಚೈನ್, 2,20,000 ಮೌಲ್ಯದ 22 ಗ್ರಾಂ ನೆಕ್ಲೆಸ್ ಸೇರಿದಂತೆ ಇತರೆ ಆಭರಣಗಳು ಕಳ್ಳತನವಾಗಿದೆ. ಒಟ್ಟಾರೆಯಾಗಿ ಒಂದೇ ಮನೆಯಲ್ಲಿ ಸುಮಾರು 56,90,000ದ ಮೌಲ್ಯದ 527 ಗ್ರಾಂ ವಿವಿಧ ಬಂಗಾರದ ಆಭರಣಗಳು, ಬೆಳ್ಳಿಯ ಆಭರಣಗಳನ್ನು ಕಳ್ಳತನ ಮಾಡಲಾಗಿದೆ.